hubballiಯ ಬಂಡಿವಾಡ ಗ್ರಾಮದ ಆಡಳಿತಾಧಿಕಾರಿ ನೇಮಕ ಆದೇಶ ರದ್ದುಪಡಿಸಲು ಗ್ರಾಮಸ್ಥರು ಆಗ್ರಹ. ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ. hubballi ತಾಲೂಕಿನ ಬಂಡಿವಾಡ ಗ್ರಾಮದ ಮಾರುತಿ ದೇವಸ್ಥಾನಕ್ಕೆ ಉಪ ವಿಭಾಗಾಧಿಕಾರಿಗಳು ಆಡಳಿತಾಧಿಕಾರಿಯನ್ನ ನೇಮಿಸಿದ್ದು, ಕೂಡಲೇ ಈ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಧಾರವಾಡದಲ್ಲಿ ಬಂಡಿವಾಡ ಗ್ರಾಮದ ಮಾರುತಿ ದೇವಸ್ಥಾನದ ಭಕ್ತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಧಾರವಾಡ ಉಪ ವಿಭಾಗಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಿದರು. ಬಂಡಿವಾಡ ಗ್ರಾಮದಲ್ಲಿರುವ ಶ್ರೀ ಮಾರುತಿ ದೇವಸ್ಥಾನ ಬಹಳ ಹಳೆಯ ದೇವಸ್ಥಾನ. ಶಿಥಿಲಾವಸ್ಥೆಯಲ್ಲಿರುವ ಈ ದೇವಸ್ಥಾನವನ್ನು ಗ್ರಾಮಸ್ಥರೇ ದೇಣಿಗೆ ಸಂಗ್ರಹಿಸಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಚಿನ್ನ ಬೆಳ್ಳಿ ಏನೂ ಇಲ್ಲ. ಈಗಾಗಲೇ ಈ ದೇವಸ್ಥಾನದ ಹೆಸರಿನಲ್ಲಿ ಒಂದು ಟ್ರಸ್ಟ್ ಕಮಿಟಿ ಹಾಗೂ ಜೀರ್ಣೋದ್ಧಾರ ಸಮಿತಿ ಎಂದು ಒಂದು ಸಮಿತಿ ಮಾಡಿಕೊಂಡು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರಲಾಗ್ತಿದೆ. ಸದ್ಯ ಈ ದೇವಸ್ಥಾನವನ್ನ ಮತ್ತಷ್ಟು ಜೀರ್ಣೋದ್ಧಾರ ಮಾಡಬೇಕು ಎಂಬ ಉದ್ದೇಶದಿಂದ ಬೇರೆ ಹಳ್ಳಿಗಳ ಭಕ್ತರಿಂದಲೂ ದೇಣಿಗೆ ಸಂಗ್ರಹಿಸಲಾಗ್ತಿದೆ. ಇದನ್ನ ಸಹಿಸದ ಕೆಲವರು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಎಂದು ಸುಳ್ಳು ಅರ್ಜಿ ಕೊಟ್ಟಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಶಾಂತತೆಗೆ ಭಂಗ ಉಂಟು ಮಾಡಿದಂತಾಗಿದೆ. ಈಗಾಗಲೇ ದೇವಸ್ಥಾನಕ್ಕೆ ಉಪ ತಹಶೀಲ್ದಾರ್ ಶಿರಗುಪ್ಪ ಅವರನ್ನ ಆಡಳಿತಾಧಿಕಾರಿಯನ್ನಾಗಿ ಸಹ ನೇಮಕ ಮಾಡಲಾಗಿದೆ. ಈ ದೇವಸ್ಥಾನ ಚಿನ್ನ ಬೆಳ್ಳಿ ಏನನ್ನೂ ಹೊಂದಿಲ್ಲ, ಯಾವುದೇ ಗಲಾಟೆ ಸಹ ಇದರಲ್ಲಿ ಇಲ್ಲ. ಹೀಗಾಗಿ ಆಡಳಿತಾಧಿಕಾರಿ ನೇಮಕ ಮಾಡುವ ಅವಶ್ಯಕತೆಯೇ ಬರುವುದಿಲ್ಲ. ಕೂಡಲೇ ಆಡಳಿತಾಧಿಕಾರಿ ನೇಮಕವನ್ನ ರದ್ದುಪಡಿಸಬೇಕು. ಇಲ್ಲದೆ ಹೋದಲ್ಲಿ ಬಂಡಿವಾಡ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಬೇಕಾಗುತ್ತದೆ ಎಂದರು. News bureau, Dharwad.
ಗ್ರಾಮದ ಗ್ರಾಮಸ್ಥರು ಶ್ರೀ ಮಾರುತಿ ದೇವಸ್ಥಾನದ ಭಕ್ತಾದಿಗಳು ಈ ಮೂಲಕ ತಮ್ಮಲ್ಲಿ ಸಲ್ಲಿಸುವ ವಿನಂತಿ ಮನವಿ ಏನೆಂದರೆ, ನಮ್ಮ ಗ್ರಾಮದಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಐತಿಹಾಸಿಕ ಶ್ರೀ ಮಾರುತಿ ದೇವಸ್ಥಾನ ಇದ್ದು, ಅದಕ್ಕೆ ನಾವು ಬಹಳ ವರ್ಷಗಳಿಂದಲೇ ಶ್ರೀ ಮಾರುತಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಬಂಡವಾಳ ಅಂತ ಮತ್ತು ಶ್ರೀ ಮಾರುತಿ ದೇವಸ್ಥಾನ ಕಟ್ಟಡ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ದೇವಸ್ಥಾನದ ಯಾವತ್ತೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿಯವರೆಗೆ ಯಾರದೂ ಯಾವುದೇ ರೀತಿಯ ಅಡ್ಡಿ ಆತಂಕ ಹರ್ಕತ್ತು ವೈಖರಿ ಇಲ್ಲದೆ ವಿಧಿವತ್ತಾಗಿ ನಡೆಸಿಕೊಂಡು ಬಂದಿರುತ್ತೇವೆ. ಮೇಲ್ಕಾಣಿಸಿದ ದೇವಸ್ಥಾನವು ನಾದುರಸ್ತಿಯಾಗಿದ್ದು, ಅದಕ್ಕೆ ಬಂಡವಾಳ ಗ್ರಾಮದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತರು ಸಹಾಯದಿಂದ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಸರ್ವ ಸಾರ್ವಜನಿಕರು ಸೇರಿಕೊಂಡು ನಿರ್ಣಯ ಕೈಗೊಂಡಿರುತ್ತೇವೆ. ಸದರಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಸಹಿಸದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸದರಿ ತಮ್ಮ ಕಾರ್ಯಾಲಯಕ್ಕೆ ಬಂದು ಮತ್ತು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದು ಸುಳ್ಳು ಅರ್ಜಿಯನ್ನು ಕೊಟ್ಟು ದೇವಸ್ಥಾನದ ಹಿತಾಸಕ್ತಿಗೆ ವಿರುದ್ಧವಾಗಿ ಮತ್ತು ಗ್ರಾಮಗಳಲ್ಲಿ ಶಾಂತತಾ ಭಂಗವನ್ನು ಮಾಡುವ ದುರುದ್ದೇಶದಿಂದ ಈ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡುವ ಕುರಿತು ಪ್ರಸ್ತಾವನೆ ಸಲ್ಲಿಸಿದ್ದರ ಮೇರೆಗೆ ತಾವು ಉಪ ತಹಸೀಲ್ದಾರ ನಾಡ ಕಚೇರಿ ಸಿರುಗುಪ್ಪಿಯವರನ್ನು ನೇಮಕ ಮಾಡುವ ಕುರಿತು ಅಧಿಕೃತ ಜ್ಞಾಪನಾ ಪತ್ರವನ್ನು ಹೊರಡಿಸಿದ್ದಿರುತ್ತದೆ. ಸದರಿ ದೇವಸ್ಥಾನ ಹಮ್ಮಿಕೊಳ್ಳಲಾಗುವುದು ಅಂತ ಸಲ್ಲಿಸಿದ ಮನವಿ ಪತ್ರ, ಸಾರ್ವಜನಿಕರ ಸಹಿ. ಬರ್ರಿ ಅಣ್ಣ. ನಿಂಗಣ್ಣ.
ಬರ್ರಿ ಮಂಜಪ್ಪ, ಬರ್ರಿ ಬರ್ರಿ, ನೀವು ಹಿರಿಯರು ಬರ್ರಿ.
ಮಾಡಿಸೆ ಮಾಡಿಸೆ
ಯಾವುದೂ ಸಮಸ್ಯೆ ಇಲ್ಲ. ಯಾವುದೇ ಒಂದು ಊರಾಗಿಂದ ಒಂದು ಇಬ್ರು ಮೂರು ಮಂದಿ ಬಂದು ಅರ್ಜಿ ಕೊಟ್ಟರು ಅಂತೇಳಿ ನಮ್ಗೆ ಯಾವುದು ಮಾಹಿತಿ ತೊಗೊಳ್ದಂಗೆ, ಯಾವುದು ನೋಟಿಸ್ ಕೊಡ್ದಂಗೆ, ಯಾವುದೋ ಮಾಹಿತಿ ತೊಗೊಳ್ದಂಗೆ, ಟ್ರಸ್ಟ್ ಸಂಪರ್ಕ ಮಾಡ್ದನ ಏಕದಮ್ಮ ಆಡಳಿತ
ಗ್ರಾಮಸ್ಥರ ಭಕ್ತಾದಿಗಳನ್ನು ಕೇಳ್ದ ಆಡಳಿತಾಧಿಕಾರಿ ನೇಮಕ ಮಾಡಿದ್ದು ನೋಟಿಸ್ ಕಳಿಸಿದ್ರು.
ಕೇಳ್ದ. ಅದಕ್ಕೆ ಮೇಡಮ್, ತಾವು ಜರೂರಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ಕೊಂತೀವಿ. ಆಯ್ತು ಮೇಡಮ್, ಇನ್ನೊಂದ್ರಿ, ಇನ್ನೂ ಸಾಕಷ್ಟು ಜನ ಬರ್ತಿದ್ರಿ ಮೇಡಮ್. ನಾವೇ ಸಮಾಧಾನ ಇರಲಿ, ಸ್ವಲ್ಪ ಜನ ಬರಲಿ ಅಂತೇಳಿ, ಇಲ್ಲಿ ಬಂದು ಗದ್ದಲ ಮಾಡ್ಬೇಡ ಅಂತೇಳಿ ವಿನಂತಿ ಮಾಡಿಕೊಂಡು ಸ್ವಲ್ಪ ಮಂದಿ ಬಿಟ್ಟು ನಾವು ಅಷ್ಟೇ ಬಂದೇವ್ರಿ ಮೇಡಮ್. ಇನ್ನು ಹೆಣ್ಣು ಗಂಡು ಸಾಕಷ್ಟು ಜನ ಬರುವಂತಾರ ಅದಾರ್ರಿ. ಯಾಕಂದ್ರೆ ವಿಶೇಷ ವಿಶೇಷ ವಿಶೇಷವಾಗಿ ಪ್ರಸಿದ್ಧವಾದಂಥ ದೇವಸ್ಥಾನ ಅಂತಂದ್ರೆ ಗೌರ್ಮೆಂಟ್ ಏಕದಮ್ ಮಾಡಿಬಿಟ್ರೆ ಎಷ್ಟು ನೋವಾಗತ್ತೆ ವಿಚಾರ ಮಾಡ್ರಿ ಮೇಡಮ್. ತಾವು ಸ್ವಲ್ಪ ವೈಯಕ್ತಿಕವಾಗಿ ಅದ್ರ ಬಗ್ಗೆ ಆಸಕ್ತಿ ವಹಿಸಿ ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ಕೊತೇನೆ. ಈಗ ಸದ್ಯ ಕನ್ನಡ ಕೆಲಸ ಬಂದ್ ಮಾಡ್ತಾರೆ ಮೇಡಮ್, ಬಂದ್ ಮಾಡ್ತಾರೆ. ಅದನ್ನ ನಮ್ಗೆ ಕೆಲಸ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು. DC madam.
ಬರ್ಲಿ, ಎಸಿ ಸರ್ ಬಂದ್ಮೇಲೆ ಡಿಸ್ಕಷನ್ ಮಾಡಿ.
ಹ್ಞೂ ರೀ. ಆದಷ್ಟು ಬೇಗನೆ ಮೇಡಮ್.
ಒಂದು ಕಾಪಿ ಸೈನ್ ಮಾಡಿಕೊಡ್ಬೇಕು.
ಇಲ್ಲ ಸರ್, ಈ ಬಂಡವಾಳ, hubballi ತಾಲೂಕು ಬಂಡಿವಾಡ ಗ್ರಾಮದ ಮಾರುತಿ ದೇವಸ್ಥಾನದ ಬಗ್ಗೆ ನಾವು ಆಡಳಿತಾಧಿಕಾರಿ ನೇಮಕ ಮಾಡಿದ ಬಗ್ಗೆ ಈಗ ಎಸಿ ಅವರ ಇವ್ರ ಅದನ್ನ ಇದು ಮಾಡ್ಯಾರ್ರಿ, ಶಿಫಾರಸ್ ಮಾಡ್ಯಾರ. ಶಿಫಾರಸ್ ಮಾಡಿದಕ್ಕೆ ಇವ್ರು ಅದನ್ನ ರದ್ದು ಮಾಡ್ಬೇಕಂತ ನಾವು ಅವ್ರಿಗೆ ಇಲ್ಲಿ ಮನಿ ಕೊಡಕ್ ಬಂದೇವಿ ಈಗ. ಇವ್ರು ಏನ್ ಮಾಡ್ಯಾರ, ಎಸಿ ಆಫೀಸ್ ಎಸಿ ಅವರು ನಮ್ಗೆ ಏನು ಮಾಹಿತಿ ಕೊಡ, ನಮ್ಮ ಊರವರಾದ ಒಬ್ರು ಯಾರೋ ಒಬ್ರು ಕೊಟ್ಟಾರ, ಅರ್ಜಿ ಕೊಟ್ಟಾರ, ಕೊಡೋದ್ರಕ್ಕ ಅದನ್ನ ಯಾವುದೋ ಕುಲಂಕುಷವಾಗಿ ಊರಿಗೆ ಬಂದು ಪರಿಶೀಲನೆ ಮಾಡಿ, ಇಲ್ಲಿ ತಮ್ಮದೇ ಆದ ಅಧಿಕಾರಿಗಳನ್ನ ನಮ್ಮ ಬಂಡವಾಳ ಗ್ರಾಮಕ್ಕೆ ಕಳಿಸಿ ಏನ್ ಅವ್ಯವಹಾರ ಆಗೈತಿ ಏನಿಲ್ಲ ಎಲ್ಲ ಕುಲಂಕುಷವಾಗಿ ಅದನ್ನ ಚರ್ಚೆ ಮಾಡ್ಬೇಕ್ರಿ. ಚರ್ಚೆ ಮಾಡಿ ಮಾಹಿತಿ ತಗೊಂಡು ಅವ್ರು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಇದು ಯಾವ್ದನ್ನು ಮಾಡದೆ ಅವರು ಒಬ್ಬರ ಅರ್ಜಿ ಕೊಟ್ಟಿದ್ದಕ್ಕೆ ಅವ್ರೊಬ್ಬರ ಮಾತಿಗೆ ಏಕಪಕ್ಷ ನಿರ್ಣಯ ತಗೊಂಡು ಈ ರೀತಿ ಇವರು ನಮ್ಮ ಎಸಿ ಅವರು ಆಡಳಿತ ಅಧಿಕಾರಿ ನೇಮಕ ಮಾಡ್ರಿ. ಇದು ಕಾನೂನು ಬಾಹಿರ ಬಹಳ ತಪ್ಪು ಮಾಡ್ಯಾರ ಅವ್ರಿಗೆ. ಈ ರೀತಿ ನಿರ್ಣಯ ತಗೋಬಾರ್ದು ಅವ್ರು. ಯಾಕೆ ತಗೊಂಡ್ರೆ ಗೊತ್ತಿಲ್ಲ. ಈ ವಿಚಾರ ಅವ್ರಿಗೆ ಈಗ ಸುಮ್ಮನೆ ಸಮಾಧಾನದಿಂದ ನಾವು ಮನಿ ಕೊಡಕ್ ಬಂದೀವಿ. ಇದನ್ನ ಆಡಳಿತಾಧಿಕಾರಿ ಅವ್ರು ಏನು ರದ್ದು ಮಾಡ್ಲಿಕ್ಕಂದ್ರೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡೋ ವ್ಯವಸ್ಥೆಗೆ ನಾವು ಅದೇವಿ. ಅದನ್ನ ಆಲ್ರೆಡಿ ನಾವೆಲ್ಲ ಇದರಲ್ಲಿ ಮನೆಯಲ್ಲೆಲ್ಲ ಕಾಣ್ಸೇವಿ. ಈ ರೀತಿ ದಯವಿಟ್ಟು ಅವ್ರಿಗೆ ನಾವು ವಿನಂತಿ ಮಾಡ್ಕೋದೇನಂದ್ರೆ, ನಾವು ದಯವಿಟ್ಟು ನೀವು ಸಾಕಷ್ಟು ಬಿಜಿ ಇರ್ತೀರಿ, ಈಗ ನೀವು ಮಾಡಿದ್ದ ಐತಿ ಈಗ ಅದು. ಹಿಂದೂಸ್ತಾನ ನಮ್ಮ ಹಿಂದೂ ದೇವಸ್ಥಾನಕ್ಕೆ ಯಾಕೆ ಈ ನಮೂನಿ ಮಾಡಕತ್ತೈತಿ ಸರ್ಕಾರ ಅಧಿಕಾರಿಗಳು? ಯಾಕೆ ಈ ನಮೂನಿ ಮಾಡಕತ್ತಾರ? ಏನ್ ಮಾಡಿದ್ರ ನಿಮ್ಗ? ನಮ್ದು ಸಿ ಗ್ರೇಡ್ ಐತಿ. ಏನು ನಮ್ಮ ಬಂಡಿವಾಡ ಗ್ರಾಮದಾಗ ಉತ್ಪನ್ನ ಇಲ್ಲ, ಲಕ್ಷಗಟ್ಟಲೆ ದಿವಸ ಉತ್ಪನ್ನ ಇಲ್ಲ, ಏನಿಲ್ಲ. ಇದ್ದಿದ್ರ ಭಕ್ತರ ದೇಣಿಗೆ ಮಾಡ್ಕೊಂಡು ಏನೋ ಒಂದ್ ಮಾಡ್ಕೊಂಡು ಎಲ್ಲ ನಾವು ವಯಸ್ಸಿನಲ್ಲಿ ಕೊಡ್ಕೊಂಡು ಅದನ್ನ ಏನೋ ಜೀರ್ಣೋದ್ಧಾರ ಮಾಡಕತ್ತೀವಿ. ಇದು ನಿಮ್ಗೆ ಸಹಿಸ್ಲಕ್ ಆಗೋಲ್ದ. ಅದನ್ನ ಅಧಿಕಾರಿಗಳು ಕುಲಂಕುಷ ಪರಿಚಯ ಮಾಡ್ಬೇಕು. ಅವ್ರು ಒಂದ್ ಜವಾಬ್ದಾರಿ ಸ್ಥಾನದಾಗಿದ್ದಾರೆ ಅವರು. ಮೊದಲಾಕೆ ಅವರು ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಮತ್ತೆ ದೇವಸ್ಥಾನ ಬಗ್ಗುದು ಹೆಂಗ್ರಿ ಈಗ? ಅದಕ್ಕೋಸ್ಕರ ಇವ್ರು ದಯವಿಟ್ಟು ಅದನ್ನ ಆಡಳಿತ ರದ್ದು ಮಾಡ್ಬೇಕು. ರದ್ದು ಮಾಡ್ಲಿಕ್ಕೆ ನಾವು ಇದನ್ನ ಇಷ್ಟಕ್ಕೆ ಬಿಡಂಗಿಲ್ಲ. ಮುಂದೆ ದೊಡ್ಡ ಹೋರಾಟ ಮಾಡಕ್ ನಾವು ಕಂಕಣಬದ್ಧಾಗಿದ್ದೇವೆ.
ಜೀರ್ಣೋದ್ಧಾರ ಅಂತಿರಲ್ಲ, ಏನ್
ಜೀರ್ಣೋದ್ಧಾರ ಅಂದ್ರೆ ನಮ್ಮ ದೇವಸ್ಥಾನ ಪೂರ ಶಿಥಿಲಗೊಂಡಿತ್ರಿ. ಮಳೆ ಜಾಸ್ತಿ ಮಳೆ ಬಂದ್ರ ಸೋರ್ಲಿಕತ್ತಿತ್ತು, ಭಕ್ತರು ಕೆಳಗೆ ಕುತ್ಕೊಳಕ್ ಬರಂಗಿಲ್ಲ. ಇದು ಆಗ್ತದೆ. ಏನ್ ಕಾರ್ಯಕ್ರಮ, ದೇವ್ರ ಕಾರ್ಯಕ್ರಮ, ಹೋಮ ಹರಣ ಅಂತೆಲ್ಲ ಮಾಡಕ್ ಹಾಕಿದ್ದಿಲ್ಲ ಅಲ್ಲಿ. ಅದಕ್ಕೋಸ್ಕರ ಎಲ್ಲಾ ಗ್ರಾಮಸ್ಥರು ಕೂಡಿ ವಿಚಾರ ಮಾಡಿದ್ವಿ, ಎಲ್ಲ ಅದನ್ನ ಹೊಸದಾಗಿ ಮಾಡೋಣ ಅಂತೇಳಿ. ಅದು ಪೂರಾ ಶಿಲೆ, ಕಲ್ಲಿನ ಶಿಲೆದ್ದ ಮಾಡ್ಬೇಕಂತ ಒಂದು ನಿರ್ಧಾರ ತಗೊಂಡ್ರಿ. 2 ಕೋಟಿ 10 ಲಕ್ಷ ರೂಪಾಯಿ ಎಸ್ಟಿಮೇಟ್ ಐತ್ರಿ ಈಗ ಅದ್ರದ್ದು. ಅದ್ರ ನಾವೆಲ್ಲಾ ಗ್ರಾಮಸ್ಥರು ಯಾರು ಗೌರ್ಮೆಂಟ್ 1 ರೂಪಾಯಿ ಇನ್ನೂ ಬಂದಿಲ್ರಿ ನಮ್ಗೆ ಸಹಾಯ. ನಾವೇ ಎಲ್ಲಾರು ಮನೆ ಮನೆಗೆ ಹೋಗಿ ಎಲ್ಲಾ ಪಟ್ಟಿ ತಗೊಂಡು ಭಕ್ತರ ಕಾಣಿಕೆಯಿಂದ ಈಗ ಅದನ್ನ 70% ಕೆಲಸ ಮಾಡಿದ್ರಿ ನಾವೀಗ. ಇನ್ನು 30% ಅಷ್ಟೇ ಕೆಲಸ ಐತಿ. ಅದನ್ನ ಮಾಡ್ಬೇಕಂತ ಈ ರೀತಿ ನಾವು ಬಂದು ಸ್ಟಾಪ್ ಇಳಿಸ್ಬಿಡ್ರಿ ಕೆಲಸನ. ಕೆಲಸ ಸ್ಟಾಪ್ ಇಟ್ಟು ನಮ್ಗೆ ಕೆಲಸ ಮಾಡ್ಬಿಡ್ರಿ, ದತ್ತಿ ಇಲಾಖೆ ಒಳಪಟ್ಟೈತಿ, ಇದಕ್ಕೆ ನೀವು ರಸೀಟ್ ಎರಿಬೇಕು, ಬಂಗಾರ ಬೆಳೆ ಲೆಕ್ಕ ಕೊಡ್ರಿ, ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಅಂತ ಎಲ್ಲಾ ಲೆಕ್ಕ ಕೊಡ್ರಿ. ಆಮೇಲೆ ನೀವು ಟ್ರೆಜರಿ ಇಲ್ಲ ಲಾಕ್ ಕೊಡ್ರಿ, ಕಿಲಿ ಕೊಡ್ರಿ. ನೀವು ನಿಮ್ಮ ಇನ್ ಮ್ಯಾಗ ಇಲ್ಲಿ ದೇವಸ್ಥಾನಕ್ಕೆ ಸುಮ್ ಸುಮ್ನೆ ಹತ್ತಿ ಏನು ಫಂಕ್ಷನ್ ಮಾಡಂಗಿಲ್ಲ, ಮೀಟಿಂಗ್ ಮಾಡಂಗಿಲ್ಲ, ಅದೇ ಪೂಜೆ ಮಾಡಂಗಿಲ್ಲ, ನಮ್ಮನ್ನ ಕೇಳೇ ಮಾಡ್ಬೇಕು ನೀನ್ ಮ್ಯಾಗ. ಆಮೇಲೆ ನಮ್ಮ ಅಕೌಂಟ್ ಸೀಸ್ ಮಾಡ್ಸ್ಯಾರ ಈಗ ಅವ್ರು ಬ್ಯಾಂಕಿಂದ. ಹ್ಞೂನ್ರಿ. ಆಮೇಲೆ ಅಲ್ಲಿ ಯಾರ ಭಕ್ತರು ಒಂದ್ ದೇಣಿಗೆ ಕೊಡ ಬರ್ತಾರೆ, ಭಕ್ತ ದೇಣಿಗೆ ಕೂಡ ಮತ್ತೆ ಹೆಂಗ್ ಮಾಡೋದು, ಹಂಗ ವಾಪಸ್ ಕಳ್ಸೋದು ಅಂತಂದ್ರೆ ಅವ್ರು ಒಂದ್ ಟೈಮಿಗೆ ಹಾಕ್ತಾರೆ, ಆ ಟೈಮಿಗೆ ಒಂದ್ ಅಡ್ಡ ಕೊಡ್ಬೇಕಂದ್ರೆ ಭಕ್ತರು ಆ ಟೈಮಿಗೆ ಬಂದ್ ಕೊಡ್ತಾರೆ ಭಕ್ತರು. ಇದನ್ನೆಲ್ಲ ಹೇಳಿದ್ರೆ ಅವ್ರು ಅದ್ರ ಬಗ್ಗೆ ತಿನ್ಲಿಕ್ಕೆ ಹೋಗ್ರಿ.
ಮುಂದಿನ ಕ್ರಮ ಏನ್?
ಈ ಮುಂದಿನ ಕ್ರಮ ಇದೆ ಈಗ ಆಡಳಿತಾಧಿಕಾರಿ ರದ್ದು ಮಾಡ್ಬೇಕು.
ಆಡಳಿತಾಧಿಕಾರಿ ರದ್ದು ಮಾಡ್ಬೇಕು.
ನಮ್ಮ ನಮ್ಮ ದೇವಸ್ಥಾನ ನಾವು ಅದನ್ನ ಯಾವುದೇ ಇದು ಅವ್ಯವಹಾರ ಏನಿಲ್ಲ, ಇಲ್ಲ ತೋರ್ಸ್ಕೊಡ್ರಿ, ದಾಖಲೆ ಇಲ್ಲ, ದಾಖಲೆ ಇಲ್ಲದನ ಮಾಹಿತಿ ಇಲ್ಲದನ ಏನೋ ಮಾಡ್ಯಾರ ಅವ್ರು.
ಒಂದೇ ಬೇಡಿಕೆ.
ಮುಂದೆ ಉಗ್ರವಾದ ಅಂದ್ರೆ ಅಲ್ಲ, ಇದು ಆಗ್ಬಿಟ್ಟೈತೆ, ಇದು ಅಷ್ಟಕ್ಕೆ ಬಿಡಂಗಿಲ್ಲ ಅದನ್ನ. ಶಾಸಕರು ತಿಳಿಸಿದ್ರು, ನಮ್ಮ ನಮ್ಮ ಭಾಗದ ಶಾಸಕ ಕೋನರೆಡ್ಡಿ ಸಾಹೇಬ್ರು ಅವರು DC ಅವರು ಮಾತಾಡ್ಯಾರಿ. ಅದು ಆಗೈತಿ, ಒಂದ್ ರೌಂಡ್ ಅದು ಆಗೈತ್ರಿ. ಈಗ ಗೌರ್ಮೆಂಟ್ ದುಡ್ಡು 40 ಲಕ್ಷ ಸ್ಯಾಂಕ್ಷನ್ ಆಗೈತಿ. ಅದ್ರಾಗ 26,66,000 ರೂಪಾಯಿ ಆಲ್ರೆಡಿ ಒಂದು ನಿರ್ಮಿತ ಕೇಂದ್ರಕ್ಕೆ ಬಂದ್ ಜಮಾ ಆಗೈತ್ರಿ. ನಮ್ಮ ಅಕೌಂಟ್ ಬಂದ್ ಜಮಾ ಹಾಕಂದ್ರೆ ಇದು ಮಾಡಿ ಸ್ಟಾಪ್ ಹಾಕೊಂಡ್ಬಿಡುತ್ತೆ ಕೆಲಸ. ಇದನ್ನ ತಡೆ ಹಿಡ್ದಾರ್ರಿ.
ಯಾರವ್ರ ಅರ್ಜಿ ಕೊಟ್ಟಾರ?
ಅರ್ಜಿ ಕೊಟ್ರು ಬಸವರಾಜ್ ಗುರುಸಿದ್ದಪ್ಪ ಬಂಡಿವಾಡ, ಸಾಕಿನ ಬಂಡಿವಾಡ.
ಏನಂತ ಕೊಟ್ಟಾರ ಅರ್ಜಿ?
ಇವರು ಸರ್ಕಾರಿ ಅಲ್ರಿ, ಇವರು ಮೂಲ ಟ್ರಸ್ಟ್ ಇದ್ದೂನು ಇವ್ರು ಇಲ್ಲಿಂದ ಬಂದೈತ್ರಿ ನಮ್ಗ.
ಸರ್ಕಾರಿ ರೊಕ್ಕ ಬಂದ
ಮೂಲ ಟ್ರಸ್ಟ್ ಇದ್ದೂನು ಇವ್ರು ಒಂದು ಬೇಕಾಗಿ ಸರಿಯಾಗಿ ಇದು ಮಾಡ್ಕೊಂಡ್ರ, ಜೀರ್ಣೋದ್ಧಾರ ಕಮಿಟಿ ಮಾಡ್ಕೊಂಡ್ರಿ. ಮೂಲ ಟ್ರಸ್ಟ್ ಇಲ್ಲ ಇಲ್ರಿ ನಮ್ದು, ಕಾಯ್ದೆ ಒಳಗ್ ಇಲ್ಲ ಇಲ್ಲ.
ಹಳೇದೊಂದು ಟ್ರಸ್ಟ್ ಐತೆ ಅಂತ.
ಅದೊಂದು ಟ್ರಸ್ಟ್ ಇದೆ, ಇಲ್ಲ ಇಲ್ರಿ ಅದು.
ಅದು
ಐತೈತಿ.
ಅದ್ರ ರನ್ನಿಂಗ್ ಇಲ್ಲ, ನೀವು ಏನಿಲ್ರಿ 2004ರಾಗ ರೀ.
ತೀರ್ಕೊಂಡಾರ.
ಏನಿಲ್ಲ ಇಲ್ರಿ ಅದ.
ಮೂರ್ ಜನ ತೀರ್ಕೊಂಡಾರ, ಅದು ರಿನ್ಯೂವಲ್ ಆಗಿಲ್ಲ.
ಇಲ್ಲ ಆಗಿಲ್ಲ, ಏನಾಗಿಲ್ರಿ ಅದು. ಅಂದ್ರೆ ಯಾವಾಗ ಸರ್ 1950ನೇ ಇಸ್ವಿ ಒಳಗ ಈಗ ನಮ್ಮ ಬೆಳಗಾವಿ ಇದ್ರು ನೋಡ್ರಿ, ಚಾಟಿ ಕಮಿಷನರ್ ಇದ್ದಲ್ಲ, ಆ ಟೈಮ್ನಾಗ ಆಗಿದ್ದಂತ್ರಿ ಅದು.
ಆಮೇಲೆ
ಆ ಟೈಮ್ ಆಗಿದ್ದಂತ್ರಿ ಅಷ್ಟು ಅದು. ಆ ಟೈಮ್ ಆಗಿದ್ದನ್ನ ಕರ್ನಾಟಕ ಎಲ್ಲ ಯಾವ ದೇವಸ್ಥಾನ DC ಇದ್ದಿದ್ದೆಲ್ಲ ರಿಜಿಸ್ಟ್ರೇಷನ್ ಮಾಡ್ಸ್ಬೇಕಂತೇಳಿ ಆ ಟೈಮ್ನಾಗ ಇವ್ರು ರಿಜಿಸ್ಟ್ರೇಷನ್ ಮಾಡ್ಸಿಲ್ರಿ. ಮಾಡ್ಸ್ಲಿಕ್ಕೆ ಅದನ್ನ ಇದು ಮಾಡ್ಯಾರ ಈಗ.
ಹೌದು.
ಅದನ್ನ ಮಾಡಿ ಅದು ಇದ್ದನು ನೀವು ಮಾಡ್ಕೊಂಡ್ರಿ ಕಾನೂನು ಬೇರೆ ಅಂತ ನಮ್ಗ ಅನ್ನಕತ್ತಾರ್ರಿ. ಹೇಳ್ತಾರ್ರಿ ನಮ್ಮ ಅಧಿಕಾರಿಗಳಿಗೆ.
ಅಲ್ಲ, ನೀವು ಅರ್ಜಿ ಕೊಟ್ಟವ್ರ ಇಲ್ಲಿ ಯಾವ ಟ್ರಸ್ಟಿನ ಮೆಂಬರ್ ಅದ?
ಇಲ್ರಿ, ಮೆಂಬರ್ ಇಲ್ರಿ ಅವ್ರು.
ನಿಮ್ ಸಮಿತಿಯರ ಮೆಂಬರ್ ಅದಾರ?
ಮೆಂಬರ್ ಇಲ್ರಿ. ಇಲ್ರಿ ಇಲ್ರಿ ಇಲ್ರಿ, ಅಲ್ಲಿ ಮೆಂಬರ್ ಇಲ್ಲ, ಸಾರ್ವಜನಿಕರು, ನಮ್ಮೂರವರ ಸಾರ್ವಜನಿಕರು.
ಹೊರಗಿನವ್ರು ಕೊಟ್ರು. ನಿಮ್ಮ ಹೆಸರು?
ಅವ್ರ ಬಗ್ಗೆ ಜನದ ರಮೇಶ್ ಅಳಗವಾಡಿ ಅಂತ ಹೇಳ್ರಿ. ಬಂಡಿವಾಡ.